ಏಕಾದಶಿ ದಿನ ಮಾಡಬಾರದ ಕೆಲಸಗಳು. ನಮಸ್ಕಾರ ಸ್ನೇಹಿತರೆ, ಸನಾತನ ಸಂಸ್ಕಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಏಕಾದಶಿ ಎಂದರೆ ಕೇವಲ ಉಪವಾಸವಲ್ಲ, ಅದು ಶರೀರ, ಮನಸ್ಸು ಮತ್ತು ಆತ್ಮವನ್ನ ಶುದ್ಧಿಗೊಳಿಸುವ ಪವಿತ್ರ ದಿನ. ಆದರೆ ಈ ದಿನ ತಿಳಿಯದೇ ಮಾಡುವ ಕೆಲವು ತಪ್ಪುಗಳು ವ್ರತದ ಫಲವನ್ನ ಕಡಿಮೆ ಮಾಡಬಹುದು. ಹಾಗಾದರೆ ಏಕಾದಶಿ ದಿನ ಯಾವ ಕೆಲಸಗಳನ್ನ ಮಾಡಬಾರದು? ಇಂದಿನ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಏಕಾದಶಿಯ ಮಹತ್ವ. ಪುರಾಣಗಳ ಪ್ರಕಾರ ಏಕಾದಶಿ ದಿನ ಭಗವಾನ್ ಶ್ರೀ ವಿಷ್ಣು ಭೂಮಿಗೆ ಅತ್ಯಂತ ಸಮೀಪದಲ್ಲಿರುತ್ತಾರೆ. ಈ ದಿನ ಉಪವಾಸ, ಜಪ, ಧ್ಯಾನ ಮಾಡಿದರೆ ಪಾಪನಾಶ, ದುಃಖ ನಿವಾರಣೆ ಮತ್ತು ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಆದರೆ ನಿಯಮಗಳನ್ನು ಪಾಲಿಸದಿದ್ದರೆ ಈ ವ್ರತ ಸಂಪೂರ್ಣ ಫಲ ನೀಡುವುದಿಲ್ಲ. ಏಕಾದಶಿ ದಿನ ಮಾಡಬಾರದ ಕೆಲಸಗಳು ಯಾವುವು? ಅನ್ನ ಸೇವನೆಯನ್ನ ಮಾಡಬಾರದು. ಏಕಾದಶಿ ದಿನ ಅಕ್ಕಿ, ಗೋಧಿ, ಜೋಳದಂತಹ ಧಾನ್ಯಗಳನ್ನು ಸೇವಿಸಬಾರದು. ಶಾಸ್ತ್ರಗಳ ಪ್ರಕಾರ ಈ ದಿನ ಅನ್ನದಲ್ಲಿ ಪಾಪ ಪ್ರವೇಶ ಮಾಡುತ್ತದೆ ಎಂದು ಹೇಳಲಾಗಿದೆ. ಆದ್ದರಿಂದ ಉಪವಾಸ ಅಥವಾ ಫಲಾಹಾರವೇ ಶ್ರೇಷ್ಠ. ಮಾಂಸಾಹಾರ ಮತ್ತು ಮದ್ಯ ಸೇವನೆ. ಈ ದಿನ ಮಾಂಸ, ಮೀನು, ಮದ್ಯ ಸೇವನೆ ಸಂಪೂರ್ಣ ನಿಷಿದ್ಧ. ಇವು ತಾಮಸ ಗುಣವನ್ನ ಹೆಚ್ಚಿಸಿ ಮನಸ್ಸಿನ ಶಾಂತಿಯನ್ನ ಹಾಳು ಮಾಡುತ್ತವೆ. ಹೆಚ್ಚು ನಿದ್ರೆ ಮಾಡಬಾರದು. ಏಕಾದಶಿ ದಿನ ಹೆಚ್ಚು ಮಲಗುವುದು ವ್ರತಭಂಗಕ್ಕೆ ಸಮಾನ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ದೇವರ ಪೂಜೆ ಮಾಡುವುದು ಅತ್ಯುತ್ತಮ. ಕೋಪ, ಜಗಳ, ಕೆಟ್ಟ ಮಾತುಗಳು. ಈ ದಿನ ಯಾವುದೇ ಕಾರಣಕ್ಕೂ ಕೋಪ ಮಾಡಿಕೊಳ್ಳುವುದು, ಜಗಳ ಮಾಡುವುದು, ಸುಳ್ಳು ಹೇಳುವುದು, ಪರನಿಂದನೆಯನ್ನ ಮಾಡಬಾರದು. ಮನಸ್ಸು ಶಾಂತವಾಗಿರಬೇಕು. ಇದೇ ನಿಜವಾದ ವ್ರತ. ಹಿಂಸೆ ಮತ್ತು ಕೆಟ್ಟ ಚಿಂತನೆ. ಯಾವುದೇ ಜೀವಿಗೆ ಹಿಂಸೆಯನ್ನ ಮಾಡಬಾರದು. ಮನಸ್ಸಿನಲ್ಲಿ ಕೂಡ ಕೆಟ್ಟ ಆಲೋಚನೆ ಬರದಂತೆ ನೋಡಿಕೊಳ್ಳಬೇಕು. ಲೌಕಿಕ ಭೋಗಗಳಲ್ಲಿ ಅತಿಯಾದ ಆಸಕ್ತಿ ಅತಿಯಾಗಿ ಮಾಡಬಾರದು. ಟಿವಿ, ಮೊಬೈಲ್, ಮನರಂಜನೆ ಇವೆಲ್ಲವನ್ನ ಕಡಿಮೆ ಮಾಡಿ ಆ ಸಮಯವನ್ನ ಜಪ, ಧ್ಯಾನಕ್ಕೆ ಬಳಸಬೇಕು. ತುಳಸಿಯನ್ನ ಮುರಿಯಬಾರದು. ಏಕಾದಶಿ ದಿನ ತುಳಸಿ ಎಲೆಗಳನ್ನ ಕೀಳಬಾರದು. ತುಳಸಿಯನ್ನ ಪೂಜಿಸಬಹುದು, ಆದರೆ ಮುರಿಯಬಾರದು. ಏಕಾದಶಿ ದಿನ ಮಾಡಬೇಕಾದ ಶ್ರೇಷ್ಠ ಕೆಲಸಗಳು: ವಿಷ್ಣು ಸಹಸ್ರನಾಮ ಪಠನೆ, ಹರಿನಾಮ ಜಪ, ತುಳಸಿ ಪೂಜೆ, ಬಡವರಿಗೆ ದಾನ, ಮೌನ ಅಥವಾ ಸಾತ್ವಿಕ ಮಾತು. ಇವು ವ್ರತದ ಫಲವನ್ನ ಹೆಚ್ಚಿಸುತ್ತವೆ. ವ್ರತ ಮಾಡೋದರಿಂದ ಸಿಗೋ ಫಲ. ನಿಯಮಬದ್ಧವಾಗಿ ಏಕಾದಶಿ ವ್ರತವನ್ನ ಮಾಡಿದರೆ ಪಾಪನಾಶ, ಆರೋಗ್ಯ ಸುಧಾರಣೆ, ಕುಟುಂಬದಲ್ಲಿ ಶಾಂತಿ, ಕಾರ್ಯಸಫಲತೆ, ಮೋಕ್ಷ ಮಾರ್ಗ ಸಾಧ್ಯವಾಗುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಸ್ನೇಹಿತರೆ, ಏಕಾದಶಿ ದಿನ ಉಪವಾಸಕ್ಕಿಂತ ಶುದ್ಧ ಮನಸ್ಸು ಮುಖ್ಯ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಸನಾತನ ಸಂಸ್ಕಾರ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಶ್ರೀಹರಿಯ ಕೃಪೆ ನಿಮ್ಮೆಲ್ಲರ ಮೇಲಿರಲಿ.